Welcome back to my channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸುವರ್ಣ ಸೂಪರ್ ಸ್ಟಾರ್ ಸೀಸನ್ ಟೂನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಡಾನ್ಸ್ನ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನನಗೆ ಟೂ ಡೇಸ್ ಮುಂಚೆನೇ ಕನ್ಫರ್ಮ್ ಮಾಡಿರೋದ್ರಿಂದ ನನಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ಳೋಕ್ಕೆ ಟೈಮೇ ಆಗಲಿಲ್ಲ. ಆ್ಯಂಡ್ ಮೋರ್ ಓವರ್ ನಾನು ಡ್ಯಾನ್ಸ್ ಮಾಡಿ ತುಂಬ ದಿನವೇ ಆಗೋಗಿದೆ. ಸುವರ್ಣ ಸೂಪರ್ ಸ್ಟಾರ್ನಲ್ಲಿ ನಾವು ಸೆಲೆಕ್ಟ್ ಆದ್ವಿ ಅಂತ ಅಂದರೆ ನಮ್ಮ ಮೈಂಡಲ್ಲಿ ಮೊದಲು ನಾವು ಡಾನ್ಸ್ನ ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳೇಬೇಕು. ಅಲ್ಲಿ ಹೋಗಿ ನಾವು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಅದಾಗೋದಿಲ್ಲ. ಪ್ರೋಗ್ರಾಮ್ ಸ್ಟಾರ್ಟ್ ಆಗುವಾಗ ಎಂಟ್ರಿ ಸಾಂಗ್ಸ್ನ ನಮಗೆ ಚಾಯ್ಸ್ ಮಾಡೋದಕ್ಕೆ ಬಿಡ್ತಾರೆ. ನಮಗೆ ಯಾವುದು ಗೊತ್ತಾಗ್ತಾ ಇಲ್ಲ ಅಂದರೆ ಯಾವುದಕ್ಕೆ ಬೇಕಾದರೂ, ಯಾವ ಸಾಂಗಿಗೆ ಬೇಕಾದರೂ ಡ್ಯಾನ್ಸ್ ಮಾಡ್ತೀವಿ ಅಂತ ಅಂದರೆ ಅವರು ಯಾವ ಸಾಂಗ್ ಬೇಕಾದರೂ ಪ್ಲೇ ಮಾಡ್ತಾರೆ. ಇಲ್ಲ ನಾನು ಪರ್ಟಿಕ್ಯುಲರ್ ಸಾಂಗ್ನೇ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ, ಈ ಸಾಂಗೇ ಹಾಕಿ ಅಂದರೆ ಅವರು ಅದನ್ನು ಕೂಡ ಹಾಕ್ತಾರೆ. ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಡಿ, ಇಲ್ಲ ನಾನು ಯಾವುದ್ರಲ್ಲ ಯಾವ ಹಾಡಿಗಾದರೂ ಡ್ಯಾನ್ಸ್ ಮಾಡ್ತೀನಿ, ಇಲ್ಲ ನಾನು ಸೆಲೆಕ್ಟ್ ಮಾಡಿರೋ ಡ್ಯಾನ್ಸಿಗೆ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದೀನಿ ಅಂತ ಹೇಳಿ ಆರಾಮಾಗಿ ಡ್ಯಾನ್ಸ್ ಮಾಡ್ತೀನಿ ಅನ್ನೋದಕ್ಕೆ ಫಿಕ್ಸ್ ಆಗಬೇಕಾಗತ್ತೆ. ಮೊದಲೆಲ್ಲ ನಾನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದೆ. ತುಂಬ ಗ್ಯಾಪ್ ಆಗೋಗಿತ್ತು ನಾನು ಡ್ಯಾನ್ಸ್ ಮಾಡದೆ. ಇಲ್ಲ ಓವರ್ ಕಾನ್ಫಿಡೆಂಟಿಂದ ನಾನು ಮಾಡ್ತೀನಿ ಅಂತ ಹೋದೆ. ಸ್ಟೇಜ್ ಮೇಲೆ ಹೋದ್ಮೇಲೆ ಗೊತ್ತಾಯಿತು ನನಗೆ ಇಷ್ಟೊಂದು ನರ್ವಸ್ ಆಗುತ್ತೆ ಆ ಸೆಟ್ಟೆಲ್ಲ ನೋಡಿದ್ರೆ ಅಂತ. ನೀವೇನಾದರೂ ಸೆಲೆಕ್ಟ್ ಆದಾಗ ದಯವಿಟ್ಟು ಡಾನ್ಸ್ನ ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಐದಾರು ಸ್ಟೆಪ್ಸ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದು ಎಲ್ಲ ರೀತಿ ಸಾಂಗ್ಸಿಗೂ ಮ್ಯಾಚ್ ಆಗೋ ಥರನೇ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೀವು ಬೋಲ್ಡಾಗಿ ಕೂಡ ಕ್ಯಾಮ್ರಾ ಮುಂದೆ ನಿಂತು ಡ್ಯಾನ್ಸ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಉಪಯೋಗ ಅಂತ ಅಂತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಳೆ ಹಾಡ ಹೊಸ ಹಾಡ ಅಂತ ಬಂದಾಗ ನಾನು ಹಳೆ ಹಾಡನ್ನ ಸೆಲೆಕ್ಟ್ ಮಾಡಿಕೊಂಡಿದ್ದೆ. ಟಿ ವಿನಲ್ಲಿ ಟೆಲಿಕಾಸ್ಟ್ ಆದಾಗ ತಪ್ಪದೇ ವಾಚ್ ಮಾಡಿ ಅಂತ ಹೇಳ್ತಾ.
ಮುಂದಿನ ವಿಡಿಯೋದಲ್ಲಿ ಯಾವಾಗ ಟಿ ವಿಯಲ್ಲಿ ಟೆಲಿಕಾಸ್ಟ್ ಮಾಡ್ತಾರೆ ಅಂತ ಶೇರ್ ಮಾಡ್ತೀನಿ. Keep watching.